Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಅದೇ ತುಂಬ ದಿವಸನ ಆಯಿತು ಲಾಗ್ ಮಾಡಿ, ಇವಾಗ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಡ್ಯೂಟಿಯಲ್ಲೇ ಒಂದು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸ್ವಲ್ಪ ಪೇಷೆಂಟ್ ಇದ್ದರು, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ಈಗ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನು ಇವತ್ತು ಎಲ್ಲಿ ಹೋಗ್ತೀನಿ ಅಂದರೆ, ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ಅಕ್ಕ ಮನೆಗೆ ಹೋಗ್ತಾಯಿದ್ದೀನಿ. ಏನಕ್ಕೆ ಅಂದರೆ ಅವರದ್ದು ಸ ಇವತ್ತು ಯಡಿಯೂರಪ್ಪನ ತೇರಲ್ವ, ಅದಕ್ಕೆ ಅಲ್ಲಿಯವರೆಲ್ಲ ದೇವ್ರ ಮೆರವಣಿಗೆ ಮಾಡಿ ಎಲ್ಲ ಸ್ವಲ್ಪ ಗ್ರ್ಯಾಂಡಾಗಿ ಪೂಜೆ ಎಲ್ಲ ಮಾಡ್ತಾರೆ, ಅದಕ್ಕೆ ಅಲ್ಲಿಗೆ ಹೋಗ್ತಾಯಿದ್ದೀನಿ. ನಾನು ಫೋನ್ ಮಾಡಿ ಹೇಳಿದೆ ಮಧ್ಯಾಹ್ನ ಬರ್ತೀನಿ ಅಂತ ಇದ್ದಾರೆ.
ಚಾನ್ಸೇ ಇಲ್ಲ.
ಈಗ ಡ್ಯೂಟಿಯಿಂದ ಓಡ್ತಿದ್ದೀನಿ. ಯಾರ್ಯಾರು ಹೋಗ್ತೀವಿ ಅಂತ ನೋಡೋಣ ಬನ್ನಿ. ಹೆಂಗೆ ಗೊತ್ತಾ ಗೈಸ್, ನನ್ನ ಫೋನು ಯಾವ ರೇಂಜಿಗೆ ಒಡೆದು ಹೋಗಿತ್ತು ಅಂದರೆ, ನನ್ನ ಇಮೇಜ್ ಮಾಡಿಲ್ಲ. ಫೋನ್ ತ ನಾಲ್ಕು ತಿಂಗಳಾಗಿತ್ತು ಅಷ್ಟೇ. ನಮ್ಮ ಮನೆಯವ್ರ ನಾನೇನೋ ಅಂದೆ ಅಂತ ನಮ್ಮ ಮನೆ ಸಿಟ್ಟಿಗೆ ಫೋನ್ ತೆಗ್ದು ಎಸೆದ್ರು. ಫುಲ್ ಚಿಂದಿ ಚಿತ್ರಾನ್ನ ಆಗೋಗಿತ್ತು ಫೋನ್ ಅಂತೂ. ಯಾವ ರೇಂಜಿಗೆ ಹೋಗಿತ್ತು ಗೊತ್ತಾ? ಅಪ್ಪ ಸರಿ ಮಾಡ್ಸೋಕ್ಕೆ ಏಳು ಸಾವಿರ ತೊಗೊಂಡ್ರು. ಅದು ಹೆಂಗೆ ಒಡೆದೋಗಿತ್ತು ಅಂತ ತೋರಿಸಿದ್ದೀನಿ. ಟೆಂಪರ್ ಗ್ಲಾಸ್ ಇದೆ ನನ್ನ ಹತ್ರ. ಫೋಟೋ ತಕೊಂಡು ಫೋನಿಂದ ಫೋಟೋ ತಕ್ಕೊಳಕ್ಕೆ ತೆಗ್ದಿಲ್ಲ ನಮ್ಮ ಮನೆಯವ್ರ ಫೋನಿಂದ. ಅವ್ರ ಫೋನ್ ನಾನು ಯೂಸ್ ಮಾಡ್ತಿದ್ದೆ, ಅವ್ರ ಹತ್ರ ಫೋನ್ ಇರಲಿಲ್ಲ. ಫೋನ್ ರಿಪೇರಿ ಕೊಟ್ಟಿದ್ರಲ್ಲ, ಹಾಗಾಗಿ. ಯಪ್ಪ ಯಾವ ರೇಂಜಿಗೆ ಹೋಗಿತ್ತು ಗೊತ್ತಾ ನನ್ನ ಫೋನ್. ಇಮೇಜೆಲ್ಲ ಕನಸಲ್ಲೂ ಸಹ ನಾನು ಯೋಚನೆ ಮಾಡಿಲ್ಲ. ನನ್ನ ಫೋನ್ ಎಲ್ಲಿ ಒಡೆದೋಗುತ್ತೆ ಅಂದ್ಬಿಟ್ಟು ನಾನು ನೈಟ್ ಹೊತ್ತು ಮನಿಕಬೇಕಾದ್ರೆ ಫೋನ್ ಬಚ್ಚಿಟ್ಬಿಟ್ಟು ಮನಿಕಂತಿದ್ದೆ. ಆ ರೇಂಜಿಗೆ ಮಾಡಿ ಮಡಿಕಂತಾಳೆ ಫೋನು. ಒಂದು ಸೆಕೆಂಡ್ ಸಿಟ್ಟಲ್ಲಿ ಬಂದು ನಾನು ತೆಗ್ದು ಹಪ್ಪ ಹಿಂಗಿಷ್ಟೇ ಹೋಗಿದ್ದು ಫೋನು. ಚಿನ್ನ ಚಿತ್ರಾನ್ನ ಆಗೋಯ್ತು ಫೋನಂತೂ. ತೋರಿಸ್ತೀನಿ. ತುಂಬ ಬೇಜಾರಾಯಿತು, ಸಿಕ್ಕಾಪಟ್ಟೆ ಅತ್ತಿದ್ದೀನಿ. ಏನು ಇಷ್ಟು ಅತ್ತಿದ್ದೀನಿ ಅಂದರೆ ನಾನು ಯಾವ ವಸ್ತು ಕಳ್ಕೊಂಡು ಅಷ್ಟು ಅಳ್ತಿರಲಿಲ್ಲ ನಾನು. ಏನಕ್ಕೆ ನಾನು ಈ ಫೋನ್ ಎಷ್ಟು ಕಷ್ಟಪಟ್ಟು ಒಂದೊಂದು ರೂಪಾಯಿ ಕೂಡಿಕ್ಕಿ ನನ್ನ ಆಸೆನ ತೊಗೊಂಡಿದ್ದ ಫೋನ್ ಇದು. ನಮ್ಮ ಮನೇಲಿ ಸಿಟ್ಟಿನ ಎಸೆದ್ರು ಅಂತ ತುಂಬ ಬೇಜಾರಾಯಿತು, ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಅತ್ತು ಎಲ್ಲ ಮಾಡಿಬಿಟ್ಟೆ. ನಮ್ಮ ಮನೇಲಿ ಆಯಿತು, ನಿನ್ನ ಫೋನ್ ಹೆಂಗಿತ್ತು ಹಂಗೆ ತೊಗೊಂಬಂದು ಕೊಡ್ತೀನಿ ಅಂತ ತೊಗೊಂಡೋಗಿ ವಿವೋ ಕಂಪ್ನಿಗೆ ಕೊಟ್ಟು ಸರಿ ಮಾಡಿಸ್ಕೊಂಡು ತೊಗೊಂಬಂದಿದ್ದಾರೆ. ಅದು ತೋರಿಸ್ತೀನಿ ಯಾವ ರೇಂಜಿಗೆ ಒಡೆದೋಗಿತ್ತು ಅಂತ.
Thank you.
ಹೇಳ್ತೀನಲ್ಲ ಪೂರ್ಣಿಮಾ ಪೂರ್ಣಿಮಾ ಅಂತ, ಇವತ್ತು ಅವಳ birthday. Happy birthday Poorni once again. ಬೆಳಗ್ಗೆನೇ ಸಿಕ್ಕಿದ್ಲು, ವಿಶ್ ಮಾಡಿದ್ದೀನಿ, ಆ ವಿಡಿಯೋನೂ ಹಾಕ್ತೀನಿ. ಬಟ್ ಕೇಕ್ ಕಟ್ ಮಾಡ್ಸೋಣ ಅಂದ್ಕೊಂಡೆ, ಬೆಳಗ್ಗೆ ನಾನು ಯಾವುದೋ ಟೆನ್ಷನ್ ಹಂಗೆ ಮರ್ತು ಬಂದೆ, ಸಾರಿ. ಎಲ್ಲರಿಗೂ ನನ್ನ ಕಡೆಯಿಂದ ಪೂರ್ಣಿಗೆ ವಿಶ್ ಮಾಡೋಣ. Happy birthday Poorni. Many many more happy days of the day.
Thank you so much.
Birthday girl ಇವಳೆ. ತಿಂಡಿ ಆಯ್ತಾನೆ?
ಆಯ್ತು, ನಿಂದು?
ಏನು ಸ್ಪೆಷಲ್ ಇವತ್ತು?
ಏನೂ ಇಲ್ಲ, ಹೇಳ್ಬೇಕು.
ಎಲ್ಲ ಹೋಗ್ತಿದ್ಯಾ? ನಂದು ಅವಳದು ಫ್ರೆಂಡ್ಶಿಪ್ ಸುಮಾರು ಅಲ್ಲೇ ಏಳು ವರ್ಷದ ಅನಿಸುತ್ತೆ ಫ್ರೆಂಡ್ಶಿಪ್ಪು. ಬಟ್ ನಾವು ಅವತ್ತು ಹೆಂಗಿದ್ವಿ ಇವತ್ತು ನಾವು ಹಾಗೇ ಇದ್ದೀವಿ. ಎಷ್ಟು ಕಿತ್ತಾಡ್ತೀವಿ ಅಂದರೆ ನಾನು ಎಷ್ಟು ಅವಳು ನನಗೆ ಬೈತಾಳೆ, ನಾನು ಅವಳಿಗೆ ಎಷ್ಟು ಬೈತೀನಿ ಗೊತ್ತಾ? ಆಲ್ಮೋಸ್ಟ್ ನಮ್ಮ ವಿಡಿಯೋಲೆಲ್ಲ ನೋಡಿರ್ತೀರ ನಾನು ಪೂರ್ಣಿಮನ. ನಾನು ವೀಡಿಯೋಸ್ ಮಾಡೋಕೆ ಅವಳೇ ಕಾರಣ. ನನ್ನ ಯೂಟ್ಯೂಬ್ ಚಾನಲ್ ಹೆಂಗೆ ಓಪನ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಅವಳೇ ನನಗೆ ಓಪನ್ ಮಾಡಿಕೊಟ್ಟಿದ್ದು. Thanks Poorni. ಸಾರಿ, ಬೇಜಾರು ಮಾಡ್ಕೊಂಬೇಡ, ಕೇಕ್ ಕಟ್ ಮಾಡ್ಸೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಕಟ್ ಅಂದರೆ ನಾಳೆ ಅಂದರೆ ನಾಳೆ ಕಟ್ ಮಾಡಿಸ್ತೀನಿ. ಓಕೆ, ಬಾಯ್. ಅಕ್ಕ ಬಾಯ್. ನಾನೀಗ ಹೊರಡ್ತಾ ಇದ್ದೀನಿ. ಅಷ್ಟೇ ನಂಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಏನಕ್ಕೆ ಆಗಲಿ ವೀಡಿಯೋಸ್ ಮಾಡೋಕ್ಕಾಗಲಿ ಅಥವಾ ಏನಾರು ಕಂಟೆಂಟ್ ಕೊಡೋದಾಗಲಿ ತುಂಬ ಹೆಲ್ಪ್ ಮಾಡ್ತಾರೆ. ನಾನು ಅಕ್ಕನಷ್ಟೇ ಅವತ್ತು ಕ್ಲಿನಿಕ್ಕಿಗೆ ಬಂದಾಗ ನಂಗೆ ಪರಿಚಯ ಆಗಿದ್ದು. ಸೊ ಅವತ್ತು ಹೆಂಗಿದ್ದೀವೋ ಇವತ್ತು ಹಂಗೆ ಇದ್ದೀವಿ. ನಮ್ಮ ಮಧ್ಯೆ ಯಾವುದೇ ಜಗಳ ಬಂದಿಲ್ಲ, ಮನಸ್ತಾಪ ಬಂದಿಲ್ಲ. ನಮ್ಮ ಫ್ರೆಂಡ್ಶಿಪ್ ಹೀಗೆ ಇರಲಿ ಅಂತ ಅಂದ್ಕೊತೀನಿ. ಏನೆಲ್ಲ ಸ್ಕೂಲ್ಗೆ ಹೋಗಿದ್ದೆ ಇವತ್ತು? ಯಾವಾಗ ಬಂದೆ? ಆ ಈಗ ಬಂದೆ. ಯಾರು ಕರ್ಕೊಂಬಂದ್ರು? ಗಂಗನಾ? ನಡಿ ಮಿಳ್ಳಿ ಮಿಳ್ಳಿ ಮನೆಗ.
ಆಗ್ಲಿಲ್ಲ.
ಲಾಗ್ ಮಾಡ್ತಿದ್ದೀನತ್ತೆ.
ಹ್ಮ್.
ಲಾಗು.
ಹೌದಾ?
ಹಾಂ.
ನಾವು ನೇರ ಬಂದು ಕರ್ಕೊಂಡು ಹೋದ್ರು ದೇವಸ್ಥಾನಕ್ಕೆ. ಹೋದೆ, ಅಲ್ಲೇ ಊಟ ನಡೀತಾ ಇತ್ತು. ಅಲ್ಲಿ ತುಂಬ ಜನ ಬಂದಿದ್ದರು. ಅಲ್ಲಿ ಎಷ್ಟು ಜನ ಊಟ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ನಾವು ಆಮೇಲೆ ಹೋದ, ಅಲ್ಲೇ ಎರಡೂವರೆ ಆಗಿತ್ತು ಹೋದಾಗ. ಪೂಜೆ ತುಂಬ ಚೆನ್ನಾಗೆಲ್ಲ ಮಾಡಿದರು. ತುಂಬ ಜನ ಇಲ್ಲೆಲ್ಲ ಊಟ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಈ ದೇವಸ್ಥಾನದ ಸ್ಪೆಷಲ್ ಏನಂದರೆ, ಬಸವಣ್ಣ ಇದೆಯಲ್ಲ, ಅದು ಸಲ ವರ್ಷ ವರ್ಷ ಸ್ವಲ್ಪ ಬೆಳೀತಾನೆ ಹೋಗ್ತಾ ಇದೆ. ನಾನು ಕಂಡಂಗೆ ಒಂದು ಸ್ವಲ್ಪ ನನ್ನ ಮದುವೆ ಆದ ಸ್ವಲ್ಪ ಚಿಕ್ಕದಿತ್ತು, ಈಗ ಸ್ವಲ್ಪ ಬೆಳ್ಕೊಂಡಿದೆ. ಅದ್ರ ಹಾಗೆ ಅದ್ರ ಪಕ್ಕ ಶಿವನ ಮೂರ್ತಿ ಇದೆಯಲ್ಲ, ಅದು ಶ ಅದು ಉದ್ಭವ ಆಗ್ತಾ ಇದೆಯಂತೆ. ನನ್ನ ಮಗ ಬೆಳಗ್ಗೆ ಹೇಳ್ತೀನಲ್ಲ, ಅಮ್ಮ ಮಿಳ್ಳಿ ಮಿಳ್ಳಿ ಮನೆಗೆ ಹೋಗೋಣ ಅಂತ. ಮಿಳ್ಳಿ ಮಿಳ್ಳಿ ಅಂದರೆ ಯಾರೂ ಅಲ್ಲ, ಅವ್ನ ಪಾಪು. ಪಾಪು ಹೆಸರು ಒಂದು ಹರ್ಷಿಣಿ ಅಂತ. ನಾವು ಚಿಕ್ಕ ಹುಡುಗಿಂದನೂ ಮಿಳ್ಳಿ ಮಿಳ್ಳಿ ಅಂತ ಕರೆದೇ ಅಭ್ಯಾಸ, ಹಾಗಾಗಿ ಹಾಗೆ ಕರಿತೀವಿ. ಅವನು ಅಂತೂ ಅವಳನ್ನ ತುಂಬ ಹಚ್ಕೊಂಬಿಟ್ಟಿದ್ದಾನೆ. ಅವಳು ಅಷ್ಟೇ ಇವನನ್ನ ತುಂಬ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿ ಹೆಗ್ಲ ಮೇಲೆ ಕೈ ಹಾಕ್ಕೊಳೋದು, ಮುತ್ತು ಕೊಡೋದು, ಫೋಟೋ ತೆಗೆಸ್ಕೊಳೋದು ಎಲ್ಲ ಮಾಡ್ತಾರೆ. ಇಬ್ಬರು ಅಷ್ಟೇ, ಚಿಕ್ಕ ಪಾಪುಯಿಂದನೂ ಹಂಗೆ ಇದ್ದಾರೆ. ಯಪ್ಪ, ಈಗಿನ ಕಾಲದ ಹೆಣ್ಮಕ್ಳು ಕೇಳಲೇಬೇಕಾ, ಮೊದಲೇನು ಭಯಂಕರ ಚೂಟಿ ಇರ್ತಾರೆ.
ನೋಡಿ ನಮ್ಮ ಅಕ್ಕ ಅದೇ ಇಂಗ್ಲೆಂಡ್ಗೆ ಹೋಗ್ಯಾರ ಅಂತ ವೀಡಿಯೋ ಮಾಡಾಕಿದ್ನಲ್ಲ, ಈಗ ವೀಡಿಯೋ ಕಾಲಲ್ಲಿದ್ದಾರೆ, ವೀಡಿಯೋ ಮಾಡ್ತಾ ಇದ್ದೀನಿ. ಏನು ಹೇಳ್ತೀಯ ಅಕ್ಕ ನನ್ನ ಚಾನಲ್ಗೆ?
ಹಾಯ್ ಹಾಯ್ ಎಲ್ಲ ಪ್ರಿಯನ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಸಪೋರ್ಟ್ ಮಾಡಿ ಅವಳಿಗೆ. ಎಲ್ಲ ವಿಡಿಯೋಸ್ ತುಂಬಾ ಚೆನ್ನಾಗಿ ಮಾಡ್ತಿದ್ದಾಳೆ. She's giving all efforts. ಎಲ್ಲ ಸಪೋರ್ಟ್ ಮಾಡಿ.
Thanks ಅಕ್ಕ. ಏನು ಮಾಡ್ತಿದ್ರ? ಆಯ್ತಾ ಊಟ?
ನಮ್ದಿನ ಬ್ರೇಕ್ಫಾಸ್ಟ್ ಆಯ್ತು. ನಾವು ಇವಾಗ ಟೆಂಪಲ್ ಹೋಗೋಣ ಅಂತ ರೆಡಿ ಆಗಿದೀವಿ. ಇವಾಗ ಟೆಂಪಲ್ ಹೋಗ್ಬೇಕು.
ಅಲ್ಲಿ ಯಾವ ಟೆಂಪಲ್ ಇದೆ ಅಕ್ಕ?
ಇಲ್ಲಿ ಹಿಂದೂ ಮಂದಿರ್ ಮತ್ತೆ ಗುರುದ್ವಾರ ಅಂತ ಇರುತ್ತೆ.
ಹಾಂ, ದೂರನಾ?
ಸೊ ಅಲ್ಲಿ ಹೋಗ್ಬರೋದು. ಏನಿಲ್ಲ, ಹತ್ರನೇ, ಬಟ್ ಟ್ರೈನಲ್ಲಿ ಹೋಗ್ಬೋದು, ವಾಕಬಲ್ ಡಿಸ್ಟೆನ್ಸ್ ಇದೆ.
ನಮ್ಮ ಅಕ್ಕನ ಹತ್ರ ಮಾತಾಡಿ ತುಂಬ ಹೊಟ್ಟೆ ಹಸಿತು ಅಂದ್ಬಿಟ್ಟು ಊಟಕ್ಕೆ ಅಂತ ಬಂದೆ. ಊಟಕ್ಕೆ ಬಂದರೆ ಪಾಪ ಇದ್ದಳು ಎಲೆ ಎಲ್ಲ ಕೊಡ್ತಾಯಿದ್ಲು, ನೀರು ಕೊಡೆ ಅಂದರೆ ನೀರು ಕೊಡ್ತಾಯಿದ್ಲು. ಯಪ್ಪ, ಸಿಕ್ಕಾಪಟ್ಟೆ ಚೂಟಿ ಇವಳಂತೂ. ನಮ್ಮಮ್ಮ ಹೇಳ್ತಿದ್ರು, ನಮ್ಮ ಪ್ರಿಯಂಗೆ ಹುಟ್ಟಿದ್ರೆ ಇನ್ನೊಂದು ಹೆಣ್ಮಗನೇ ಹುಟ್ಟಬೇಕು ಅಂತ. ನನಗಂತೂ ತುಂಬ ಇಷ್ಟ ಇವಳಂದರೆ. ಇನ್ನು ಒಂದೂವರೆ ವರ್ಷ ಅಷ್ಟೇ, ಎಲ್ಲ ಪ್ರತಿಯೊಂದು ಅರ್ಥ ಆಗುತ್ತೆ. ನಾವೇನೋ ತೊಗೊಂಬಂದು ಕೊಡು ಅಂದರೆ ತಂಗೆ ತೊಗೊಂಬಂದು ಕೊಡ್ತಾಳೆ, ಎಲ್ಲ ಇದು ಮಾಡ್ತಾಳೆ. ಅವ್ರ ಅಮ್ಮನೂ ಅಷ್ಟೇ ತುಂಬ ಒಳ್ಳೆಯವರು, ಒಂದು ಸ್ವಲ್ಪ ದುರಹಂಕಾರ ಇಲ್ಲ, ಏನೂ ಇಲ್ಲ. ನಾನು ಮದುವೆ ಆದಾಗ ಬಂದಾಗ ಹೆಂಗೆ ನನ್ನ ಹತ್ರ ಮಾತಾಡ್ಕೊಂಡಿದ್ರು, ಇವತ್ತು ಹಂಗೆ ನನ್ನ ಹತ್ರ ಚೆನ್ನಾಗಿದ್ದಾರೆ.
ತುಂಬ ಚೆನ್ನಾಗಿ ಅಡುಗೆ ಊಟ ಎಲ್ಲ ಮಾಡಿಸಿದ್ರು. ಕಿತ್ತಲ್ಸಿಕಾಯಿ ಸಾಂಬಾರು, ಅಂದರೆ ಕಿತ್ತಲ್ಸಿನಕಾಯಿ ತರಕಾರಿ ಎಲ್ಲ ಮಿಕ್ಸ್ ಹಾಕಿ ಸಾಂಬಾರು ಮಾಡಿದರು. ಹೆಸ್ರುಬೇಳೆ ಮುದ್ದೆ ಮತ್ತು ಪಾಯಸ ಎಲ್ಲ ಮಾಡಿದರು. ನಾನು ಪಾಯಸ ಹಾಕಿಸ್ಕೊಳ್ಳಿಲ್ಲ. ನೋಡಿದ್ರಲ್ಲ ಮುದ್ದೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಈ ಕಡೆ ಇವತ್ತೊಂದು ತುಂಬ ಕಡೆ ಊಟ ಎಲ್ಲ ಹಾಕ್ಸ್ತಿದ್ದಾರೆ. ಇವತ್ತು ಯಡಿಯೂರಪ್ಪನ ತೇರಲ್ವ, ಅಂದರೆ ಯಡಿಯೂರು ಸಿದ್ಧಲಿಂಗೇಶ್ವರ ತೇರಲ್ವ, ಅದಕ್ಕೆ ಇವತ್ತೆಲ್ಲ ಕಡೆನೂ ಊಟ ಹಾಕ್ಸೋದು ಎಲ್ಲ ಮಾಡ್ತಾರೆ. ನೋಡಿ ಅವ್ರ ಅಮ್ಮ ಯೂಟ್ಯೂಬಲ್ಲಿ ಸಾಂಗ್ ಹಾಕಿದ್ರು ನೋಡಿ, ನೀವೇ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂತ ಅವಳು.
ಇಲ್ಲಿ ಅಡುಗೆ ಮಾಡಿದ್ದೆಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ರಿ, ಅರ್ಧ ಬರ್ಧ ಎಲ್ಲ ಮಾಡಬೇಡ್ರಿ. ಒಬ್ಳೆ ಒಳಗೆ ಕುತ್ಕೊಳ.
ಕಡೆ ಸತಿ ಬಂದವ್ರೆ.
ಎಲ್ಲ ಊಟ ಎಲ್ಲ ಆಯಿತು, ಈಗ ಎಲ್ಲ ಕ್ಲೀನ್ ಮಾಡ್ತಾವ್ರೆ. ಇವ್ರು ಹೆಡ್ ಬಾಸು.
ಏನಿಲ್ಲವ ಎಡ್ ಬಾಸ್ ಅವ್ರೆಯ.
ಸಂಜೆ ಆಯ್ತಲ್ವ, ಅದಕ್ಕೆ ಮುಖ ತೊಳ್ಕೊಂಡು ವಿಭೂತಿ ತರಿಸ್ಕೊಂಡು ಸಂಜೆ ಪೂಜೆ ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಬೆಳಗ್ಗೆ ಎಲ್ಲ ಊಟ ಎಲ್ಲ ಮಾಡಿದ್ವಲ್ಲ, ಪಾತ್ರೆ ಎಲ್ಲ ಇದ್ವಲ್ಲ, ಅವನ್ನ ತೊಳೆದು ಎಲ್ಲಿ ತೊಗೊಂಬಂದು ಅವರೆಲ್ಲ ವಾಪಸ್ ಕೊಡಬೇಕಿತ್ತಲ್ಲ, ಅದಕ್ಕೆ ತೊಳೆದು ಕೊಡ್ತಾಯಿದ್ರು. ನಾನು ಹೆಡ್ ಬಾಸ್ ಅನ್ನಲ್ಲ, ಅವರೇ ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ಅಕ್ಕ, ಸ್ವಂತ ಅಕ್ಕ. ಅವ್ರು ನಿಜವಾಗ್ಲೂ ಗ್ರೇಟ್. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಏನಕ್ಕೆ ಅಂದರೆ ಒಂದು ಗಂಡ್ಸು ಮಾಡೋ ಕೆಲಸನ ಒಂದು ಹೆಣ್ಣು ಹೆಂಗ್ಸು ಮಾಡ್ತಾರೆ ಅಂದರೆ ಎಲ್ಲ ನಿಭಾಯಿಸ್ಕೊಂಡು ಎಷ್ಟೇ ಜನ ಬಂದರೂ ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರಲ್ಲ, ನಿಜವಾಗ್ಲೂ ಗ್ರೇಟ್ ಅವರಂತೂ. ನನಗೆ ವಿಭೂತಿ ಇಕ್ತಿದ್ದಾರಲ್ಲ ಅವ್ರು ನಮ್ಮ ಅತ್ತೆ. ಅವರು ಅಷ್ಟೇ, ನಾನು ಅತ್ತೆ, ನನ್ನ ಸೊಸೆ, ನಾನು ಹೇಳ್ದಂಗೆ ಕೇಳಬೇಕು ಅನ್ನೋ ಅಹಂಕಾರ ಆಗಲಿ ದುರಹಂಕಾರ ಅವೆಲ್ಲ ಏನೂ ಇಲ್ಲ. ಸೇಮ್ ಅಮ್ಮ ಮಗಳು ಯಾವ ಥರ ಇರ್ತಾರೋ ನಾವು ಅದೇ ಥರ ಇರೋದು. ನಮ್ಮಮ್ಮ ಮತ್ತು ನಮ್ಮ ಅತ್ತೆನೂ ಅಷ್ಟೇ ಅಕ್ಕ ತಂಗಿ ಥರ ಇದ್ದಾರೆ. ಯಾವುದೇ ಭೇದ ಭಾವ ಇಲ್ಲ, ಏನೇ ಮುಚ್ಚುಮರೆ ಇಲ್ಲ, ಒಳ್ಳೆ ಫ್ರೆಂಡ್ಸ್ ಥರ. ನಮ್ಮ ಫ್ಯಾಮಿಲಿ ಹೆಂಗೆ ಅಂದರೆ ಫ್ರೆಂಡ್ಸ್ ಥರ ಇರೋದು, ಎಂಜಾಯ್ ಮಾಡೋದು, ಯಾವ ಟೈಮಿಗೆ ಹೆಂಗೆ ಹೆಂಗೆ ಇರಬೇಕು ಅದೆಲ್ಲ ತುಂಬ ಚೆನ್ನಾಗಿರ್ತಾರೆ. ನಮ್ಗೆ ಖುಷಿ ಆಗುತ್ತೆ ಎಲ್ಲ ಒಂದು ಕಡೆ ಸೇರಿಕೊಂಡ್ರೆ. ನನ್ನ ಅಕ್ಕ ಅಂತಂದಲ್ಲ, ಅವರು ಅಷ್ಟೇ ತುಂಬ ಚೆನ್ನಾಗೆಲ್ಲ ಹೊಂದ್ಕೊತಾರೆ. ಅಲ್ಲೇ ನಾನು ನಾಲ್ಕು ವರ್ಷ ಆಗಿತ್ತು ಹೋಗಿರಲಿಲ್ಲ ಮದುವೆ ಆದಾಗಿಂದನೂ. ಹೋಗಬೇಕು ಹೋಗಬೇಕು ಅನ್ಕಂತ ಅಂದ್ಕೊಂತಿದ್ದೆ, ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಿರಲಿಲ್ಲ. ಈ ವರ್ಷ ಬಂದು ತಿರ್ಗಾ ನನ್ನ ಮಗ ಮುಖ ತೊಳ್ಕೊಂಡಲ್ಲ, ಅವನು ನಾನು ಪೂಜೆ ಮಾಡ್ತೀನಿ ಅಂತಾನೆ, ಕೊನೆಗೆ ಅವನೇ ಪೂಜೆ ಮಾಡ್ತೀನಿ ಅಂತ ಪೂಜೆ ಮಾಡ್ತಾಯಿದ್ದಾನೆ ನೋಡಿ. ಅಂದರೆ ಅಷ್ಟೊಂದು ಗೊತ್ತಾಗೋದಿಲ್ಲ, ಬಟ್ ಗಂಟೆ ಎಲ್ಲ ಅಲ್ಲಾಡ್ಸೋದು, ಊದ್ಗಡ್ಡಿ ಯಾವ ಥರ ಬೆಳಗಬೇಕು ಅಂತೆಲ್ಲ ಗೊತ್ತಾಗುತ್ತೆ. ಅಲ್ಪ ಸ್ವಲ್ಪ ಮಂತ್ರ ಎಲ್ಲ ಹೇಳ್ತಾನೆ, ಗುರು ಬ್ರಹ್ಮ, ವಿಘ್ನೇಶ್ವರನ ಮಂತ್ರ ಸ್ವಲ್ಪ ಪರವಾಗಿಲ್ಲ ಹೇಳ್ತಾನೆ. ಅಂದರೆ ಎಲ್ಲರ ಮುಂದೆ ಹೇಳೋಕೆ ಸ್ವಲ್ಪ ನಾಚಿಕೆ ಅವನಿಗೆ. ನಾನು ಒಬ್ಬಳೇ ಇದ್ದಾಗ ಅಥವಾ ನಮ್ಮ ಮನೆಯವ್ರ ಹತ್ರ, ನಮ್ಮ ಅಮ್ಮನ ಹತ್ರ ಹಂಗೆ ಅಂದರೆ ಅವನಿಗೆ ಬೇಕಾಗಿರೋ ಹತ್ರ ಮಾತ್ರ ಅಷ್ಟೇ ಹೇಳ್ತಾನೆ ಅವನು.
ಬಾಯ್ ಬಾಯ್. ಬೆಳಗ್ಗಿಂದ ಏನೇನು ಮಾಡ್ದೋ ಅಂತ ಜಸ್ಟ್ ಇವಾಗ ಮನೆಗೆ ಬಂದಾರೆ, ಹತ್ತು ಗಂಟೆ ಆಗಿದೆ. ಊಟ ಅಲ್ಲೇ ಮುಗಿಸ್ಕೊಂಡಿದ್ವಲ್ಲ ನೋಡಿ, ಎಷ್ಟು ಟೈರ್ ಕೊಡ್ತಾನೆ ಅಂದರೆ ವಾಯ್ಸ್ ಕೊಡೋಕ್ಕೆ ಬಿಡ್ತಾರ ನನಗಂತೂ. ನಾನು ಬೆಳಗ್ಗೆ ನಿಮಗೆ ಫೋನ್ ತೋರಿಸ್ತೀನಿ ಅಲ್ವಾ ಹೇಗಾಗಿತ್ತು ಅಂತ, ತಡೀರಿ ತೋರಿಸ್ತೀನಿ. ಫೋನ್ ಯಾವ ರೇಂಜಿಗೆ ಒಡೆದು ಹೋಗಿತ್ತು ಅಂತ ನಾನು ತೋರಿಸ್ತೀನಿ ನೋಡಿ. ನೋಡಿ, ಈ ಟೆಂಪರ್ ಗ್ಲಾಸ್ ಅಷ್ಟೇ ನನ್ನ ಹತ್ರ ಇರೋದು, ಫೋನ್ ತಗೊಂಡಿಲ್ಲ ವೀಡಿಯೋ. ನೋಡಿ, ಇದು ಮಧ್ಯ ಏನು ಕಾಣಿಸ್ತಿದೆಯಲ್ಲ ಗೀಟು, ಫುಲ್ಲು ಫೋನ್ ಬೆಂಡ್ ಆಗ್ಬಿಟ್ಟಿತ್ತು ನಂದಂತ. ಈ ರೇಂಜಿಗೆ ಹೊಡೆದಾಕಿದ್ರು ನಮ್ಮ ಮನೆಯವ್ರ ಫೋನ್. ಎಷ್ಟು ಹತ್ತಿದೆ ಗೊತ್ತಾ, ಹಂಗೆ ಇವಾಗ ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ. ಇದು ನೆನಪಿಗೆ ಅಂತ ಮಡಿಕೊಂಡಿದ್ದೀನಿ, ಈ ರೇಂಜ್ ನನ್ನ ಫೋನ್ ಹೊಡೆದೋಗಿತ್ತಲ್ವ ಅಂತ. ಏನು ಮಾಡೋಕ್ಕಾಗಲ್ಲ, ಕೊನೆಗೆ ಅವರೇ ಸರಿ ಮಾಡಿಸ್ಕೊಂಡು ಕೊಟ್ಟರು. ಮತ್ತು ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, good night.